ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಆದರದ ಸ್ವಾಗತ. ಪ್ರಿಯ ವೀಕ್ಷಕರೇ, ಇಂದು ನಮ್ಮ ಜೊತೆ ಇದ್ದಾರೆ ಅನೇಕ ಭಾವಗೀತೆಗಳಿಗೆ ಭಾವ ತುಂಬಿದ ಭಾವಜೀವಿ, ಮಲೆನಾಡಿನ ಜೇನುಕಂಠದ ಸುಪ್ರಸಿದ್ಧ ಗಾಯಕರಾದ ಶ್ರೀಯುತ ನಗರ ಶ್ರೀನಿವಾಸ ಉಡುಪ ಇವರು. ಬನ್ನಿ ಪ್ರಿಯ ವೀಕ್ಷಕರೇ, ಇನಿದನಿಯ ಗಾಯಕರಾದ ನಗರ ಶ್ರೀನಿವಾಸ ಉಡುಪರೊಂದಿಗೆ ಮಾತನ್ನು ಆರಂಭಿಸೋಣ. ಸರ್ ನಮಸ್ಕಾರ, ಮಿಂಚು ಚಾನಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಸರ್, ನಿಮ್ಮ ಇನಿದನಿಯ ಪಯಣ ಆರಂಭಕ್ಕಿಂತ ಮೊದಲು ನಿಮ್ಮ ಬಾಲ್ಯ ಹೇಗಿತ್ತು?
ನಮ್ಮ ಬಾಲ್ಯದಲ್ಲಿ ಬಹಳ ಮುಖ್ಯವಾಗಿ ನಮಗೆ ಸಂಜೆ ಹೊತ್ತು ಏನ್ ಮಾಡ್ತಾ ಇದ್ವಿ, ನಮ್ಮ ಮನೆಯಲ್ಲಿ ನಮ್ಮ ಹಿರಿಯರು, ನಮ್ಮ ತಾತನಿಂದ ಹಿಡಿದು ನಮ್ಮ ತಂದೆ, ನಮ್ಮ ಚಿಕ್ಕಪ್ಪಂದರು ಎಲ್ಲರೂ ನಾವು ಒಂದು ಏಳು ಗಂಟೆ ಸಂಜೆ ಹೊತ್ತು ಏಳು ಗಂಟೆಗೆ ನಮ್ಮ ಮನೆ ಮಹಡಿ ಮೇಲ್ಗಡೆ ಒಂದು ದೊಡ್ಡ ಹಾಲ್ ಇದೆ. ಅಲ್ಲಿ ಕೆಲವರು ಅಕ್ಕಪಕ್ಕದ ಮನೆಯವರು ಬಂದು ಕೂತ್ಕೊಳ್ತಾ ಇದ್ರು. ನಮ್ಮ ಮನೇಲಿ ಎಲ್ಲರೂ ಒಬ್ರೊಬ್ರು ಒಂದು ಇನ್ಸ್ಟ್ರೂಮೆಂಟ್ ನುಡ್ಸೋರು. ನಮ್ಮ ರಾಮಕೃಷ್ಣ ಉಡುಪ ಅಂದ್ರೆ ನಿಮ್ಗೆ ನಮ್ಮೂರ್ ಕಡೆಯವ್ರು ನೀವು, ಆದ್ರಿಂದ ನಿಮ್ಗೆ ಬಹುಶಃ ಗೊತ್ತಿರ್ಬೋದು.
ಹೌದು ಸರ್.
ಅವರು ಹಾರ್ಮೋನಿಯಂ ತುಂಬಾ ಚೆನ್ನಾಗಿ ನುಡಿಸೋರು, ಇನ್ನೊಬ್ರು ತಬಲಾ ನುಡಿಸೋರು. ನಮ್ಮ ತಾತ ಬಹಳ ಒಳ್ಳೆ ಮೃದಂಗಿಸ್ಟು. ಸೊ ಈ ತರ ಇದ್ದು ನಾವು ಒಂದು ಹೆಚ್ಚು ಕಡಿಮೆ ಒಂದು ಒಂದೂವರೆ ಎರಡು ಗಂಟೆಗಳ ಕಾಲ ಭಜನೆ ಮಾಡ್ತಾ ಇದ್ವಿ. ಅದು ಒಂದು ಹಂತದವರೆಗೆ ಬಹಳ ಅಂದ್ರೆ ಒಂದು ಫಿಕ್ಸ್ಡ್, ಅದು ದಿವಸ ಅದನ್ನ ಶುದ್ಧ ಬ್ರಹ್ಮ ಪರಾತ್ಪರ ರಾಮ ಅಂಥದ್ದೆಲ್ಲ ಸುಮಾರು ಒಂದೊಂದು ಖಂಡವನ್ನು ಒಂದೊಂದು ರಾಗದಲ್ಲಿ ಅದನ್ನು ಹಾಡುವಂಥದ್ದು. ಆಮೇಲೆ ಒಂದು ರಾಮನ ಮೇಲಿಂದ ಒಂದು ಭಕ್ತಿಗೀತೆ ಇತ್ತು ಪ್ರಾರಂಭದಲ್ಲಿ, ಒಂದು ಗಣಪತಿ ಮೇಲಿಂದು, ಆಮೇಲೆ ಈ ಪಿಬರೇ ರಾಮರಸ ಒಂದೊಂದು ದಿವಸ ಒಂದೊಂಥರ ಮೂರ್ನಾಲ್ಕು ರಾಗದಲ್ಲಿ ಹಾಡ್ತಾ ಇದ್ವಿ ನಾವು. ಆಮೇಲೆ ಶ್ರೀರಾಗದಲ್ಲಿ ಒಂದು ಶ್ರೀನಿಕೇತನ ಅಂತ ಒಂದು ಹಾಡ್ತಾ ಇದ್ವಿ. ಆಮೇಲೆ ಜಯ ಜಯ ಅರಥ ಅದಾದ್ಮೇಲೆ ಈ ಶ್ರೀನಿಕೇತನ ಆದ್ಮೇಲೆ ಫ್ರೀ ನಮಗೆ ಒಂಥರ ಯಾರ್ಯಾರು ಯಾವ್ದೋ ಹಾಡುಗಳು ಬೇಕಾದ್ರೂ ಹಾಡ್ಬೋದು, ಅಂದ್ರೆ ದೇವ್ ಭಕ್ತಿಗೀತೆಗಳು ಮಾತ್ರ. ಸೊ ಆ ಥರ ಒಂದು ಒಂದು ವಾತಾವರಣ ಇತ್ತು ನಮಗೆ. ಮತ್ತೆ ಬಿಡಿ ನಾವೆಲ್ಲ ಸ್ಕೂಲು, ನಮ್ಮ ಚೇಷ್ಟೆ ಗೀಷ್ಟೆ ಇವೆಲ್ಲ ಮಾಮೂಲಿ ಎಲ್ಲ ಹುಡುಗರು ಮಾಡೋವಂಥದ್ದೇ. ಇದು ನಮ್ಗೆ ಒಂಥರ ವಿಶೇಷವಾಗಿ ಒಂದು ಆಕರ್ಷಣೆ ಇತ್ತು. ಆಮೇಲೆ ನಮ್ಗೊಂದು ಬಲವಂತನೂ ಒಂದು ರೀತಿಲಿ ಇತ್ತು ಅನ್ಬೋದು. ನಮ್ಮ ನಮ್ಮ ತಾತ ಭಜನೆಗೆ ಎಲ್ಲ ಒಂಥರ ಹಾಜರಿ ಹಾಕಂಗೆ ಹಾಕೋರು, ಯಾರು ಯಾರಿಲ್ಲ ಎಲ್ಲರೂ ನಮ್ಮನೆ ಕೆಲಸದವನ್ ಹುಡುಗ ಕೂಡ ಬಂದು ಕೂತ್ಕೋಬೇಕಲ್ಲಿ ತಾಳ ಹಿಡ್ಕೊಂಡು. ಆ ಥರ ಒಂದು ವಾತಾವರಣ ಇತ್ತು ನಮಗೆ. ಅದು ನಿಜವಾಗಿ ನಮಗೆ ಒಂದು ಸಂಗೀತದ ಮೇಲಿನ ಒಂದು ಆಸಕ್ತಿ ಬೆಳೆಸೋದಕ್ಕೆ ನಮಗೆ ಅದು ಬಹಳ ಮುಖ್ಯವಾದ ಕಾರಣ ಅದೇ ಅಂತ ಅನ್ಬೋದು.
ಮತ್ತೆ ನಿಮ್ಮ ಶಿಕ್ಷಣ ಎಲ್ಲ ಎಲ್ಲಿ ಆಯ್ತು ಸರ್?
ಶಿಕ್ಷಣ ನಂದು ಈ ಸ್ವಲ್ಪ ಈ ಪ್ರೈಮರಿ ಸ್ಕೂಲ್ವರೆಗೆ ನನ್ನ ನಗರದಲ್ಲೇ ಓದಿದೆ. ಆಮೇಲೆ ಮಿಡ್ಲ್ ಸ್ಕೂಲಿಗೆ ಹೋದ ನಂತರ ಶಿವಮೊಗ್ಗ ತೀರ್ಥಹಳ್ಳಿ ನಮ್ಮ ಅಲ್ಲಿ ಅಜ್ಜಿ ಮನೆ, ನಮ್ಮ ತಂದೆ ತಾಯಿಯ ತಾಯಿಯ ಮನೆ, ಅಜ್ಜಿ ಮನೆಯಲ್ಲಿ ಅಲ್ಲಿ ಸ್ವಲ್ಪ ಒಂದೆರಡು ವರ್ಷ ಅಲ್ಲಿ ಓದಿದೆ ತೀರ್ಥಹಳ್ಳಿಯಲ್ಲಿ. ಕುವೆಂಪು ಓದಿ ಶಾಲೆ ಅಂತ ಹೇಳಿ ಏನೋ ಒಂದು ನೆನ್ಸ್ಕೊಳ್ಳೋಕೆ ಖುಷಿ ಆಗತ್ತೆ ಅದು. ಅಲ್ಲೇ ಬಸ್ ಸ್ಟ್ಯಾಂಡ್ ಮೇಲ್ಗಡೆ ಒಂದು ಸರ್ಕಾರಿ ಮಿಡ್ಲ್ ಸ್ಕೂಲ್ ಶಾಲೆ ಇತ್ತು, ಅದರಲ್ಲಿ ಓದಿದ್ದು. ಅದಾದ್ಮೇಲೆ ತಿರ್ಗಾ ಮತ್ತೆ ನಗರಕ್ಕೆ ಬಂದೆ ನಾನು. ನಗರಕ್ಕೆ ಬಂದು ಹೈಸ್ಕೂಲ್ವರೆಗೂ ನಗರದಲ್ಲೇ ಓದಿದೆ. ಹೈಸ್ಕೂಲ್ ಫಸ್ಟ್ ಬ್ಯಾಚ್ ನನ್ನದು ನಗರದಲ್ಲಿ. ಅಲ್ಲಿ ಹೈಸ್ಕೂಲು ಮುಗಿದ ಮೇಲೆ ಕಾಲೇಜ್ ಓದೋದಕ್ಕೆ ನನಗೆ ಶಿವಮೊಗ್ಗಕ್ಕೆ ಹೋಗಬೇಕಾಯ್ತು. ಶಿವಮೊಗ್ಗ ನಿಜವಾಗ ಅದು ನನಗೆ ಜೀವನದಲ್ಲಿ ಬಹಳ ದೊಡ್ಡ ಒಂದು ತಿರುವು ಅಂತ ಹೇಳ್ಬೋದು. ಕಾಲೇಜಿನ ಇದರಲ್ಲಿ ನಮಗೆ ಮೇಷ್ಟ್ರುಗಳು ಯಾರ್ಯಾರು ಇದ್ರು, ನಿಸಾರ್ ಅಹಮದ್ ಇದ್ರು, ಸಾಶಿ ಮುರಳಯ್ಯನವರು ಇದ್ರು, ಆಮೇಲಿಂದ ಜಿ ಎಸ್ ಸಿದ್ಧಲಿಂಗಯ್ಯ ಅಂತ ನೀವು ಕೇಳಿರ್ಬೋದು, ಕವಿಗಳು ಮತ್ತು ಮೇಷ್ಟ್ರು ಅವರಿದ್ರು. ಅವರು ಬೇಕಾದಷ್ಟು ಕವನಗಳು ಅದೆಲ್ಲ ಬರೆಯೋರು. ಅಂತ ವಾತಾವರಣದಲ್ಲಿ ನಮ್ಗೊಂಥರ ಬಹಳ ಒಳ್ಳೆಯ ಒಂದು ಇದು ಸಿಕ್ತು ನಮಗೆ ಕಾಲೇಜಲ್ಲಿ, ಪ್ರೋತ್ಸಾಹ ನಮಗೆ. ಅದರಲ್ಲೂ ನಿಸಾರ್ ಅಹಮದ್ ಅವ್ರದ್ದು ಅವರು ಕೊನೆ ತನಕ, ಅವರ ಲಾಸ್ಟ್ ಜೀವನ ಅವ್ರದ್ದು ಮುಗಿಯೋವರೆಗೂ ಒಂಥರ ಅವರ ಸಹವಾಸದಲ್ಲೇ ಇದ್ದೆ ನಾನು. ಇಲ್ಲಿ ನಮ್ಮ ಮನೆ ಹತ್ರನೇ ಬೆಂಗಳೂರಿನಲ್ಲಿ ಪದ್ಮನಾಭ ನಗರದಲ್ಲಿ ಮಾಡಿದ್ರು ನಮ್ಮ ಬನಶಂಕರಿ, ಎಷ್ಟೊಂದು ಒಂದು ಒಂದೊಂದು ಕಿಲೋಮೀಟರ್ ನಮ್ಮ ಮನೆಗೂ ಅವ್ರ ಮನೆಗೂ. ಸೊ ಅವರು ಅವಾಗ ಫಸ್ಟ್ ನನ್ನನ್ನು ಭೇಟಿಯಾಗಿದ್ದು ಅವರು ನಮ್ಮ ಸುಬ್ಬಣ್ಣನಿಗೆ ಒಂದು, ಸುಬ್ಬಣ್ಣ ನಮ್ಮ ತಂದೆ ಅಕ್ಕನ ಮಗ, ಅವೊಂದು ಪ್ರಭಾವ ನನ್ನಲ್ಲಿ ತುಂಬ ಇದೆ. ಏಕೆಂದರೆ ಚಿಕ್ಕಂದಿನಿಂದ ನನಗೆ ಹೈಸ್ಕೂಲ್ ಲೆವೆಲ್ವರೆಗೆ ಬಂದಾಗ ಒಂಥರ ಒಂದು ಫಸ್ಟ್ ಬ್ರಾಡ್ಕಾಸ್ಟಿಂಗ್ ಒಂದು ಆಕಾಶವಾಣಿಲಿ ಬಂತು. ಕುವೆಂಪು ಅವರು ಬರೆದಿರ್ತಕ್ಕಂಥ ಒಂದು ಕವನ, ದೂರಕ್ಕೆ ದೂರಕ್ಕೆ ಬಹು ಬಹು ದೂರಕ್ಕೆ ಹಾರುವೆ ಗಾನ ವಿಮಾನದಲ್ಲಿ, ಹಾರುವೆ ಗಾನ ವಿಮಾನದಲ್ಲಿ ಅಂತ ಒಂದು ಗೀತೆ. ಬಹಳ ಒಂದು ಕವಿಯ ಪ್ರಚಂಡ ಆತ್ಮವಿಶ್ವಾಸ ಈ ಅದರ ಬಗ್ಗೆ ಬ ಒಂದು ಬರೆದಿರ್ತಕ್ಕಂಥ ಒಂದು ಗೀತೆ. ಅದನ್ನ ಆಕಾಶವಾಣಿಲಿ ಬಂದಾಗ ನಮಗೆಲ್ಲ ಇನ್ನೂ ಸ್ವಲ್ಪ ಚಿಕ್ಕವ್ರು, ಹೈಸ್ಕೂಲ್ ಫಸ್ಟ್ ಇಯರ್ ಆ ಥರದಲ್ಲಿ ಇದ್ದಾಗ ಏನಾಗ್ತಿತ್ತು ನಮಗೆ, ಆ ಇದು ಏನಪ್ಪಾ ಇದು ಎಲ್ಲೋ ಆಕಾಶದಲ್ಲಿ ಬರ್ತಾ ಇರುವಂಥ ವೇವ್ಸ್ಗಳನ್ನ ಈ ಏನೋ ಸಣ್ಣ ಪುಟ್ಟ ಜ್ಞಾನ ಇತ್ತಷ್ಟೇ. ಈ ರೇಡಿಯೋ ತರಂಗಗಳು ಹಿಡಿದು ಇಟ್ಕೊಂಡು ಈ ರೇಡಿಯೋದಲ್ಲಿ ಬರ್ತಾ ಇದೆ ಬರೋ ಇಡೀ ಆಕಾಶದಲ್ಲಿ ತುಂಬಿ ಬಿಟ್ಟಿದೆಯೇನೋ ಏನೋ ಒಂಥರ ಥ್ರಿಲ್ ಆಗೋದು ಅದು ಕೇಳಿದಾಗ. ನಾನು ಹಾಡಬೇಕು ಯಾವತ್ತಾರು ಒಂದು ದಿವಸ ಆಕಾಶವಾಣಿಲಿ ಈ ಥರ ಹಾಡಬೇಕು ಅಂತ ಆಸೆ. ಸುಬ್ಬಣ್ಣ ಬಂದಾಗ ಅವ್ನಿಗೆ ಒಂದು ಗಳಿಗೇನು ಸ್ಫುರ್ಸೋದು ಕೊಡ್ತಿರ್ಲಿಲ್ಲ. ಅವನಿಗೆ ಬರೋ ಹಾಡುಗಳೆಲ್ಲ ಒಂಥರ ಕಲ್ತ್ಕೊಳ್ ಕಲ್ತ್ಕೊಂಡೆ. ಸುಬ್ಬಣ್ಣ ಬೇರೆ ಬೇರೆಯವ್ರ ಸಂಯೋಜನೆ ಮಾಡಿದಿರ್ಬೋದು ಅಥವಾ ಅವನು ಸ್ವತಃ ಸಂಯೋಜನೆ ಮಾಡಿರ್ತಕ್ಕಂಥ ಹಾಡುಗಳಿರ್ಬೋದು.
ಅವೆಲ್ಲ ಒಂಥರ ಈ ಪಿ ಯು ಸಿ ಹೋಗೋ ಸಮಯದಲ್ಲೇ ಒಂಥರ ಅವನ್ನೆಲ್ಲ ಕಲ್ತ್ಕೊಂಡ್ಬಿಟ್ಟೆ ಆ ಹಾಡುಗಳನ್ನು. ಅದು ನನಗೆ ಕಾಲೇಜಲ್ಲಿ ನಮ್ಗೆ ಹಾಡಬೇಕಾದ್ರೆ ನಾನು ಸಾಮಾನ್ಯ ಏನು ಮಾಡ್ತಿದ್ದೆ, ಕಾಲೇಜ್ ಹುಡುಗರನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಈ ರಫಿ ಹಾಡುಗಳನ್ನು ಸ್ವಲ್ಪ ಹೆಚ್ಚಾಗಿ ಹಾಡ್ತಾ ಇದ್ದೆ.
ಹಿಂದಿ ಹಾಡುಗಳನ್ನು.
ಮೊಹಮ್ಮದ್ ರಫಿ ಹಾಡುಗಳು, ಹಿಂದಿ ಹಾಡುಗಳು ಮತ್ತು ಕೆಲವು ಪಿ ಬಿ ಶ್ರೀನಿವಾಸ್ಲು ಇರ್ಬೋದು, ಅದು ಹಾಡ್ತಿದ್ದೆ. ಹೆಚ್ಚಾಗಿ ಮೊಹಮ್ಮದ್ ರಫಿ ಹಾಡುಗಳನ್ನು ನಂಗೆ ತುಂಬ ಇಷ್ಟ. ಅದನ್ನು ಅದೊಂದು ಕಾರಣನೂ ಇತ್ತು. ನಮ್ಮ ಚಿಕ್ಕಪ್ಪ ಒಬ್ಬರು ಮಿಲಿಟ್ರಿಲಿ ಇದ್ದವರು ಮನೆಗೆ ಬಂದಾಗ ಯಾವಾಗಲೂ ಫೌಜಿ ಬಾಯಿ ಅಂಕ ಫರ್ಮಾಯಿಶ್ ಒಂದು ಗೀತೆ ಇದ್ರ ಬರೋದು ವಿವಿಧ ಭಾರತೀಯಲ್ಲಿ, ಆಮೇಲೆ ಬಿನಾಕ ಗೀತ್ ಮಾಲ, ಇದೆಲ್ಲ ಕೇಳಿ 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 ಒಂಥರ ಅದೊಂಥರ ನಮ್ಗೆ ಆ ಕಡೆ ಒಲವೂ ಕೂಡ ಇತ್ತು ನನಗೆ. ಬಟ್ ನಾನು ಅಲ್ಲಿ ಕಾಲೇಜಲ್ಲಿ ಹಿಂದಿ ಹಾಡುಗಳನ್ನ ಹಾಡಿದಾಗ ಒಂದು ದಿವಸ ನಿಸಾರ್ ಅಹಮದ್ ಅವ್ರ ಆಫೀಸ್ ಕರೆಸ್ಕೊಂಡ್ರು ನನ್ನನ್ನು. ಉಡುಪ, ನೀನು ಹಿಂದಿ ಹಾಡುಗಳು ಅಲ್ಲ ಹಾಡ್ತಿ, ಸಿನಿಮಾ ಹಾಡುಗಳು ಚೆನ್ನಾಗಿದೆ, ಚೆನ್ನಾಗಿ ಹಾಡ್ತಿ, ಏನು ತೊಂದರೆ ಇಲ್ಲ, ಆದರೆ ನಿನಗೊಂದು ಅಕಾಡೆಮಿಕ್ ಅಕಾಡೆಮಿಕ್ ವ್ಯಾಲ್ಯೂ ಬರಬೇಕು ಅಂತಂದರೆ ನೀನು ಕವಿ ಗೀತೆಗಳನ್ನು ಹಾಡೋಕ್ಕೆ ಕಲಿಬೇಕು. ನೀನು ಸಿನಿಮಾದಲ್ಲಿರೋ ಹಾಡುಗಳನ್ನೆಲ್ಲ ಹಾಡಿದರೆ ಈ ಆರ್ಕೆಸ್ಟ್ರಾದಲ್ಲಿರೋ ಥರ ಒಬ್ಬ ಆಗ್ಬಿಡ್ತೀಯ ಅಷ್ಟೇ, ನಿನ್ಗೆ ಯಾವ ರೆಕಗ್ನಿಷನ್ ಸಿಗೋದಿಲ್ಲ ಅದರಲ್ಲಿ. ಬಟ್ ನೀನು ಈ ಥರ ನೀನೇ ರಾಗ ಸಂಯೋಜನೆ ಮಾಡಿದ್ದು ಅಥವಾ ಬೇರೆಯವರು ಇರ್ಬೋದು, ಹಿರಿಯರು ಯಾರು ಕಂಪೋಸರ್ಸ್ ಮಾಡಿದ್ದಂಥ ಗೀತೆಗಳ ರಾಗ ಸಂಯೋಜನೆ ಮಾಡಿರ್ತಕ್ಕಂಥ ಗೀತೆಗಳನ್ನು ಹಾಡಬೇಕು. ಹಾಗೆ ಅದು ಅವಾಗ ನಿನಗೆ ಮುಂದೆ ಅಕಾಡೆಮಿಕ್ ಒಂದು ವ್ಯಾಲ್ಯೂ ಇರುತ್ತೆ ಅದಕ್ಕೆ ಅಂತ ಒಂದು ನನಗೆ ಗೈಡ್ ಮಾಡಿದರು. ಹಾಗೂ ನನಗೆ ಅನಂತ ಸ್ವಾಮಿಯವರ ಶಿಷ್ಯತ್ವವನ್ನು ನಂಗೆ ಕಲ್ಪಿಸ್ಕೊಟ್ರು. ಅವ್ರು ಶಿವಮೊಗ್ಗಕ್ಕೆ ಆಗಾಗ ಬರ್ತಾ ಇದ್ರು ಅನಂತ ಸ್ವಾಮಿಯವರು. ಬಂದಾಗ ಅವ್ರ ಹತ್ರ ಕರ್ಕೊಂಡೋಗಿ ನನ್ನ ಹತ್ರ ಅವರ ಶಿಷ್ಯತ್ವ ಸಿಕ್ತು. ಅವರು ಹಾಡುಗಳು ಹೇಳ್ಕೊಟ್ರು, ನೀನು ಮರ್ತು ಬಿಡ್ತಿ ಹಾಡುಗಳು ಹೇಳ್ಕೊಟ್ರೆ, ನಿಂಗೆ ನಡುವೆ ಡೌಟ್ ಬಂದರೆ ಏನು ಮಾಡ್ತೀಯಾ ಟ್ಯೂನಿಂಗ್ ಬಗ್ಗೆ, ಅದಕ್ಕೆ ಒಂದು ಟೇಪ್ ರೆಕಾರ್ಡರ್ ಎಲ್ಲಾರು ತೊಗೊಂಬರ್ಬೇಕು ನೀನು ಅಂತಂದರು. ಅವಾಗೆಲ್ಲ ಸ್ಪೂಲ್ ನಿಮ್ಗೆ ಗೊತ್ತಿದೆ, ಈ ಥರ ಟೇಪ್ ರೆಕಾರ್ಡರ್ ಇರಲಿಲ್ಲ, ನಮ್ಮ ಕೈಲಿ ಹಿಡ್ಕೊಂಡು ಜೋಬಲ್ಲಿ ಹಾಕೊಂಡು ಹೋಗುವಂಥ ಟೇಪ್ ರೆಕಾರ್ಡರ್ ಇರ್ ಇರಲಿಲ್ಲ. ಒಂದು ಸೂಟ್ ಕೇಸ್ ಥರ ಹಿಡ್ಕೊಂಡು ಆನಂದ ಸ್ವಾಮಿಯವರು ಮೀನಾಕ್ಷಿ ಭವನದ ಮೇಲ್ಗಡೆ ಅಲ್ಲಿ ನಿಸಾರ್ ಇದ್ದರು, ಅಲ್ಲಿ ರೂಮ್ ಮಾಡ್ಕೊಂಡಿದ್ರು. ಆಮೇಲೆ ಜಯನಗರಕ್ಕೆ ಶಿಫ್ಟ್ ಆದ್ರು ಅಲ್ಲೇ ಶಿವಮೊಗ್ಗದಲ್ಲೇ. ಅವ್ರ ಮನೆಗೆ ಬರ್ತಿದ್ರು. ದ ಸೋದರ ಮಾವ ದತ್ತಾಶಾಸ್ತ್ರಿಗಳು ಅಂತಿದ್ರು, ಅವ್ರ ಮನೆಗೂ ಬಂದು ಅಲ್ಲಿ ಸ್ಟೇ ಮಾಡ್ತಿದ್ರು. ಅಲ್ಲಿ ಕಾರ್ಯಕ್ರಮಗಳು ಕರ್ನಾಟಕ ಸಂಘದ್ದು ಅದಕ್ಕೆ ಸಂಬಂಧಪಟ್ಟ ಕಾರ್ಯಕ್ರಮಗಳು ಬಂದಾಗ ಬಂದಾಗೆಲ್ಲ ಒಂದು ಐದಾರು ಹಾಡುಗಳನ್ನ ಅವರು ನನ್ನ ಅಪೇಕ್ಷೆಯ ಒಂದು ಐದಾರು ಹಾಡುಗಳನ್ನ ನಂಗೆ ಹೇಳ್ಕೊಟ್ಟು ಹೋಗೋರು. ಆಮೇಲೆ ಬೆಂಗಳೂರಿಗೆ ನಾನು ಬಂದ್ಮೇಲಂತೂ ಪ್ರತಿ ಶನಿವಾರ ತಿಂಡಿ ಬೆಳಗ್ಗೆ ಇಂದ ಹಿಡಿದು ಅವ್ರ ಮನೇಲಿ ಇದ್ದು ರಾತ್ರಿ ವಾಪಸ್ ಬರ್ತಿದ್ದೆ ನಾನು ಬೆಳಗ್ಗೆ ಹೋಗ್ಬಿಟ್ರೆ. ಸೊ ಆ ಥರ ಒಂದು ವಾತಾವರಣ ನನಗೆ ಸಿಕ್ತು. ನಾನು ಕಾಲೇಜ್ ಮುಗಿತಿದ್ದಂಗೆ ಆಕಾಶವಾಣಿ ಆಡಿಷನ್ನು ಮಾಡ್ಕೊಂಡ್ಬಿಟ್ಟೆ ನಾನು. ಸೊ ಅಲ್ಲಿ ಆಕಾಶವಾಣಿಲಿ ಹಾಡೋಕೆ ಬಿ ಗ್ರೇಡಲ್ಲಿ ಹಾಡ್ತಾ ಇದ್ದೆ ನಾನು ಕಾರ್ಯಕ್ರಮಗಳನ್ನು. ಅದು ನಡುವೆ ನಂದು ಕೆಲವು ರಾಗ ಸಂಯೋಜನೆ, ಕೆಲವು ನಮ್ಮ ಗುರುಗಳು ಅನಂತ ಸ್ವಾಮಿಯವರ ರಾಗ ಸಂಯೋಜನೆ, ಈ ಥರದ್ದೆಲ್ಲ ಹಾಡು ಗೀತೆಗಳನ್ನು ಹಾಡ್ತಾ ಇದ್ದೆ ಅಲ್ಲಿ ಆಕಾಶವಾಣಿಯಲ್ಲಿ. ಅದು ಒಂಥರ ನಮ್ಗೆ ಆಕಾಶವಾಣಿ ಅನ್ನೋದು ನಮಗೊಂದು ಈ ಹಿಂದಿನ ಕಾಲದಲ್ಲಿ ರಾಜ ರಾಜಸ್ಥಾನದಲ್ಲಿ ಒಂದು ಸ್ಥಾನ ಸಿಕ್ಕಂಗೆ, ಒಂದು ವೇದಿಕೆ ಅದು. ಅದರಿಂದ ನಾವು ಎಲ್ಲ ಕಡೆನೂ ಒಂಥರ ನಾವು ಸಲ್ಲಬಹುದು ಆ ರೀತಿ ಆಕಾಶವಾಣಿಯಿಂದ. ಆಮೇಲೆ ಹಾಗೇನೆ ಎಪ್ಪತ್ತ ಆರರಲ್ಲೇನೋ ನಾನು ಅದನ್ನು ಅಪ್ಗ್ರೇಡ್ ಮಾಡಿಕೊಂಡು ಬಿ ಹೈ ಗ್ರೇಡ್ ಆರ್ಟಿಸ್ಟ್ ಆಗಿ ಅಲ್ಲಿ ಆಕಾಶವಾಣಿ ಮತ್ತು ದೂರದರ್ಶನಗಳಲ್ಲಿ ಕೂಡ ಹಾಡ್ತಾ ಇದ್ದೆ. ಸೊ ಹೀಗೆ ನಮ್ಮದು ಸಂಗೀತ ಪಯಣ ಶುರುವಾಯಿತು. ಮನೆಯಿಂದ ಮೊದಲು ಮನೆಯಿಂದ ನನ್ನ ಬೆಂಗಳೂರಿಗೆ, ನನ್ನ ಮಗಳಿಗೋಸ್ಕರ ಬೆಂಗಳೂರಿಗೆ ಟ್ರಾನ್ಸ್ಫರ್ ತೊಗೊಂಡೆ. ಯಾಕೆ ಅಂತಂದರೆ ಅವಳಿಗೆ ಹಿಂದೂಸ್ತಾನಿ ಕಲಿಸ್ಬೇಕು ಅಂತ ಭಾಳ ಆಸೆ ಇತ್ತು ನನಗೆ. ಹಿಂದೂಸ್ತಾನಿ ಯಾಕೆ ಅಂತಂದರೆ ನನಗೆ ನಾನು ಒಂದು ಸತಿ ಫಸ್ಟ್ ಟೈಮ್ ಬಸವರಾಜ ರಾಜಗುರು ಅವರ ಒಂದು ಸಂಗೀತ ಕಚೇರಿಗೆ ಹೋಗಿ ಕೂತ್ಕೊಂಡಾಗ ನನಗೆ ಆ ಸಂಗೀತ ತಲೆಯೊಳಗೆ ಹೋಗ್ತಾ ಇರಲಿಲ್ಲ, ಯಾಕೋ ಬೋರ್ ಆಗೋದು ನನಗೆ. ವಿಲಂಬಿತ ಕೀರ್ತನೆಗಳು ಹಿಂದೂಸ್ತಾನಿಲಿ ತಗೊಂಡ ಪ್ರಾರಂಭದಲ್ಲಿ ವಿಲಂಬಿತ ಗೀ ಕಾಲದ ಇದನ್ನು ಖಯಾಲ್ಗಳನ್ನು ಹಾಡ್ತಾ ಇದ್ರು. ಅದು ಏನೋ ನಂಗೆ ತ ನನಗೊಂದು ಅಭ್ಯಾಸನೂ ಅಷ್ಟೇ, ಇವತ್ತಿಗಾದರೂ ಅಷ್ಟೇ. ಫ್ರಂಟಿಗೆ ಹೋಗಿ ಅಲ್ಲಿ ಏನು ಕಾರ್ಯಕ್ರಮ ಇದ್ದರೆ ಭಾಷಣ ಮಾಡೋರು ಇರ್ಬೋದು ಅಥವಾ ಸಂಗೀತ ಹಾಡೋರು ಇರ್ಬೋದು, ಅವ್ರ ಎದುರುಗಡೆ ಹೋಗಿ ಕೂತ್ಕೊಳ್ಳೋದು. ಯಾಕೆಂದರೆ ಯಾವ ಡಿಸ್ಟರ್ಬೆನ್ಸ್ ಇರಬಾರ್ದು ಅಂತ ನನಗೆ. ಹಾಗೆ ಇರಬೇಕಾದ್ರೆ ಏನಾಯಿತು, ನನಗೆ ನನ್ನ ಮನಸ್ಸಲ್ಲಿ ಯೋಚನೆ ಮಾಡಿದೆ, ಈ ಹಿಂದೂಸ್ತಾನಿ ಸಂಗೀತ, ಈ ಕರ್ನಾಟಕ ಸಂಗೀತ ಅಂದರೆ ಸೌತಲ್ಲಿ ಮಾತ್ರ ಇರೋದು, ಹಿಂದೂಸ್ತಾನಿ ಆದರೆ ಇಡೀ ದೇಶದಲ್ಲಿ ಭಾಳ ಒಂದು ಒಂದು ಭಾಳ ಪ್ರಸಿದ್ಧಿ ಪಡೆದಿರತಕ್ಕಂಥ ಒಂದು ಒಂದು ಪ್ರಕಾರ ಅದು ಹಿಂದೂಸ್ತಾನಿ ಸಂಗೀತ. ನಂಗೆ ತಲೆ ಹೋಗಲ್ಲ ಅಂದರೆ ನನ್ನ ಕಿವಿದ ದೋಷ ಏನೋ ಇದೆ, ನಾನು ಅದನ್ನು ಹಿಂದೂಸ್ತಾನಿ ಬ ಸಂಗೀತದ ನನಗೇನು ಗೊತ್ತಿಲ್ಲದೆ ಇರೋದ್ರಿಂದ ಸ್ವಲ್ಪ ಅದ್ರ ಬಗ್ಗೆ ಪರಿಚಯ ಮಾಡ್ಕೋಬೇಕು ಅಂತ ಶಿವರಾಜ್ ಗವಾಯಿಗಳು ಅಂತ ಶಿವಮೊಗ್ಗದಲ್ಲಿದ್ದಾಗ ಅಲ್ಲಿ ಬ್ಯಾಂಕಲ್ಲಿ ಹೊಸದಲ್ಲಿ ಮೊದಲು ಕೆಲಸಕ್ಕೆ ಸೇರಿದೆ, ಕರ್ನಾಟಕ ಬ್ಯಾಂಕ್ನಲ್ಲಿ. ಕೆಲಸಕ್ಕೆ ಸೇರಿದಾಗ ನಾನೇನು ಮಾಡ್ತಿದ್ದೆ, ಪ್ರತಿ ಶನಿವಾರ ಭಾನುವಾರ ಅಲ್ಲಿ ಶಿವರಾಜ್ ಗವಾಯಿಗಳ ಹತ್ರ ಹೋಗ್ಬಿಟ್ಟು, ಅವಾಗ ಸುಬ್ಬಣ್ಣ ಇನ್ನೂ ಶಿವಮೊಗ್ಗದಲ್ಲೇ ಇದ್ದ, ಸುಬ್ಬಣ್ಣನ ಮನೆಯಲ್ಲೇ ಹೋಗಿದ್ಬಿಟ್ಟು ಸುಬ್ಬಣ್ಣನ ಜೊತೆಯಲ್ಲೇ ಅವನ ಆಫೀಸ್ ಪಕ್ಕದಲ್ಲೇ ಇದ್ದರು ಅವರು ಶಿವರಾಜ್ ಗವಾಯಿಗಳು. ಅವ್ರ ಹತ್ರ ಹೋಗ್ಬಿಟ್ಟು ಹಿಂದೂಸ್ತಾನಿ ಸಂಗೀತ ಒಂದು ಎರಡು ವರ್ಷ ಕಲಿತೆ. ನಂಗೆ ನಿಜವಾಗೂ ಅವಾಗ ಭಾಳ ಏನೋ ಆ ಪ್ರಕಾರ ಭಾಳ ಹಿಡಿಸ್ತು ನನಗೆ ಹಿಂದೂಸ್ತಾನಿ. ನನ್ನ ಮಗಳಿಗೂ ಕಲಿಸ್ಬೇಕು ನಾನು ಹಿಂದೂಸ್ತಾನಿ, ಯಾಕೆಂದರೆ ಅವಳು ಭಾಳ ಆಸಕ್ತಿ ತೋರಿಸ್ತಾ ಇದ್ಲು. ಆಮೇಲೆ ಅಲ್ಲಿ ಕರ್ನಾಟಕ ಸಂಗೀತ ಸುಮಾರು ಕೀರ್ತನೆಗಳವರೆಗೂ ಬಂದಿತ್ತು ಅವಳಿಗೆ, ಜೂನಿಯರ್ ಲೆವೆಲ್ವರೆಗೆ ಪಾಠಗಳೆಲ್ಲ ಆಗಿತ್ತು. ಅದಕ್ಕೆ ಬ್ಯಾಂಕಲ್ಲಿ ನಂಗೆ ನಿಜವಾಗ್ಲೂ ಭಾಳ ಜ್ಞಾಪಿಸ್ಕೋಬೇಕು, ಯಾಕೆಂದರೆ ನನಗೇನು ಸಂಗೀತಕ್ಕೆ ಭಾಳ ಪೂರಕವಾಗಿ ನನಗೆ ಸಹಾಯ ಮಾಡಿದ್ದಾರೆ ನಮ್ಮ ಬ್ಯಾಂಕ್ನಲ್ಲಿ. ಬೆಂಗಳೂರಿನಲ್ಲೇ ಹೆಚ್ಚಾಗಿದ್ದೆ ನಾನು ಒಂದೆರಡು ವರ್ಷ. ಕೆಲವು ಪ್ರಮೋಷನ್ ಪಾಲಿಸಿಗೋಸ್ಕರ ಹೋಗ್ಬೇಕಾಯ್ತು ಹೊರಗಡೆ. ಅವಾಗಲೂ ಕೇಳಿ ಹಾಕಿದ್ರು, ಧಾರವಾಡದಲ್ಲಿ ನಿಮ್ಗೆ ಒಳ್ಳೆಯ ವಾತಾವರಣ ಇರುತ್ತೆ, ಧಾರವಾಡಕ್ಕೆ ಕೊಡ್ತೀವಿ ನಿಮಗೆ ಹೋಗಿ ಅಂತ. ಅಲ್ಲೊಂದು ಎರಡು ವರ್ಷ ಇದ್ದು ಮತ್ತೆ ತಿರ್ಗಾ ಬೆಂಗಳೂರಿಗೆ ಬಂದೆ. ಆಮೇಲೆ ಇವಳನ್ನ ಅಲ್ಲಿ ಶಕುಂತಲಾ ನರಸಿಂಹನ್ ಅಂತ ಅವ್ರ ಹತ್ರ ಪಾಠಕ್ಕೆ ಬಿಟ್ಟು ನಾನು ಹೋಗಿ ಅಲ್ಲಿ ಕೂತ್ಕೊಂಡು ಇರ್ತಿದ್ದೆ. ಪಾಠ ಮುಗಿಯೋ ತನಕನೇ ಇದ್ದು ಆಮೇಲೆ ವಾಪಸ್ ಕರ್ಕೊಂಬರೋಕ್ಕೋಸ್ಕರ. ಅವಾಗಲೂ ನನಗೂ ಸ್ವಲ್ಪ ಒಂದು ಅರ್ಧ ಪಾಠ ನನಗೂ ಇಳಿದಾಗ ಆಗ್ತಾ ಇತ್ತು ಅದು. ಮಗಳಿಗೆ ನನ್ನ ಅವಳ ಸಂಗೀತವನ್ನು ಕಣ್ಣು ಅದು ಅದು ಮುಂದೆ ಹೋಗೋಕೆ ಒಂದು ಒಳ್ಳೆ ದಾರಿ ಮಾಡಿಕೊಡ್ತು ಕರ ಹಿಂದೂಸ್ತಾನಿ ಸಂಗೀತ ಅವಳಿಗೆ. ಆಮೇಲೆ ಅವಳು ಅವಳ ಪಾಡಿಗೆ ಅವಳು ನಿಮಗೆ ಗೊತ್ತಿರೋ ಹಾಗೆ ಅವಳು ಸಾಕಷ್ಟು ಅದರಲ್ಲಿ ಸಾಧನೆಯನ್ನು ಮಾಡಿದ್ಲು. ನಾನು ಆಕಾಶವಾಣಿದು ಅಲ್ಲದೇ ಅಲ್ಲಿ ಬೆಂಗಳೂರಿನಲ್ಲಿ ಸುಗಮ ಸಂಗೀತ ಪರಿಷತ್ ಅಂತ ಒಂದು ಹುಟ್ಕೊಂತು. ಆ ಸುಗಮ ಸಂಗೀತ ಪರಿಷತ್ತಿನ ಪ್ರಾರಂಭದಲ್ಲಿ ಎರಡು ಸಾವಿರದ ಮೂರು, ಅದಕ್ಕೂ ಮುಂಚೆ ಧ್ವನಿ ಅಂತ ಅಶ್ವತ್ಥ, ಅನಂತ ಸ್ವಾಮಿ, ಸುಬ್ಬಣ್ಣ, ನಾನು, ರತ್ನಮಾಲಾ ಪ್ರಕಾಶ್, ಮಾಲ್ತಿ ಇವರೆಲ್ಲ ಸೇರಿ ಧ್ವನಿ ಅಂತ ಮಾಡಿಕೊಂಡು ಬೇರೆ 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 ಊರುಗಳಿಗೆ ಮುದ್ದುಕೃಷ್ಣ ಅನ್ನೋರು ಇದಕ್ಕೆ ತುಂಬ ನೇತೃತ್ವ ವಹಿಸಿದರು. ಕನ್ನಡ ಸಂಸ್ಕೃತಿ ಇಲಾಖೆಯ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಮುದ್ದುಕೃಷ್ಣ ಅಂತ. ಅವರು ಇದರ ಬಗ್ಗೆ ಸ್ವಲ್ಪ ಆಸಕ್ತಿ ತಗೊಂಡು ನಮ್ಮನ್ನೆಲ್ಲ ಒಂಥರ ಒಟ್ಟುಗೂಡಿಸಿದ ವ್ಯಕ್ತಿ ಅಂತ ಹೇಳ್ಬೋದು. ಎಲ್ಲ ತುಂಬ ಊರುಗಳಿಗೆಲ್ಲ, ಚಿಕ್ಕ ಚಿಕ್ಕ ಊರುಗಳು ಇರ್ಬೋದು, ಸೌತ್ ಕೆನರಾ ಇರ್ಬೋದು, ಎಲ್ಲೆಲ್ಲೋ ರಾಯಚೂರು, ಬಾದಾಮಿ, ಗುಲ್ಬರ್ಗ, ಎಲ್ಲೆಲ್ಲೋ ಹೋಗಿ ಕಾರ್ಯಕ್ರಮ, ಕನ್ನಡದ ಗೀತೆಗಳ ಕಾರ್ಯಕ್ರಮವನ್ನು ಒಂಥರ ಪ್ರಚಾರ ಮಾಡಿದ ರೀತಿಯಲ್ಲಿ ಮಾಡ್ತಾ ಹೋದ್ವಿ ಅದನ್ನು. ಆಮೇಲೆ ಅದಕ್ಕೊಂದು ಜಿ ಎಸ್ ಶಿವರುದ್ರಪ್ಪನವರು ಒಂದು ಒಂದು ಮೀಟಿಂಗ್ ಇಟ್ಕೊಂಡಿದ್ವಿ. ಅವತ್ತು ಬಂದು ಕೂತು ಹೇಳಿದ್ರು, ನೀವು ಈ ಥರ ಮಾಡೋದಕ್ಕಿಂತ ಒಂದು ನಿಮ್ಮದು ಒಂದು ಸಂಸ್ಥೆ ಹುಟ್ಟಾಕಬೇಕು, ನೀವು ಪರಿಷತ್ ಅಂತ ಹೇಳಿ ಒಂದು ಮಾಡಿಕೊಂಡ್ರೆ ಸರ್ಕಾರದಿಂದ ಧನ ಸಹಾಯನೂ ಸಿಗತ್ತೆ, ಇದಕ್ಕೆ ಒಂದು ಮಾನ್ಯತೆಯೂ ಇರುತ್ತೆ ಹಾಗೆ ಅಂತ. ಆಮೇಲೆ ಅದನ್ನು ಅದೇ ಆವಾಗಲೇ ಉದ್ಭ ಉದಯಿಸಿದ್ದು ಎರಡು ಸಾವಿರದ ಮೂರರಲ್ಲಿ ಸುಗಮ ಸಂಗೀತ ಪರಿಷತ್ ಅಂತ. ಆವಾಗಿಂದನೂ ಮೊನ್ನೆ ಲಾಸ್ಟ್ ಇಯರ್ವರೆಗೂ ನಾನು ಜನರಲ್ ಸೆಕ್ರೆಟರಿಯಾಗಿ ಅದರದ್ದು ಎಲ್ಲ ಜವಾಬ್ದಾರಿಗಳನ್ನು ತಲೆ ಮೇಲೆ ಹೊತ್ತು ಕೆಲಸ ಮಾಡಿದೆ. ಆಮೇಲೆ ಆಮೇಲೆ ನಂಗೆ ಸಾಕಾಯಿತು. ಯಾಕೆಂದರೆ ನನ್ನ ಪರ್ಸನಲ್ ಕೆಲಸಗಳಿಗೆಲ್ಲ ತೊಂದರೆ ಆಗ್ತಿದೆ. ಯಾಕಂದರೆ ಬೆಳಗ್ಗೆ ಎದ್ದರೆ ಸೀದಾ ಮೊದಲು ಬೆಳಗ್ಗೆ ನಮ್ಮ ಪರಿಷತ್ ಆಫೀಸಿಗೆ ಹೋಗೋದು, ನಮ್ದು ಅಲ್ಲೇನೋ ಕರೆಸ್ಪಾಂಡೆನ್ಸು, ಆಮೇಲೆ ಯಾರೋ ಇವ್ರನ್ನ ನೋಡೋಕೆ ಹೋಗೋದು, ರಾಜಕಾರಣಿಗಳನ್ನ ನಮ್ಮದು ಇದು ಬರೋಕ್ಕೋಸ್ಕರ, ನಮಗೆ ಗ್ರ್ಯಾಂಟಿಗೋಸ್ಕರ ಅವರನ್ನು ಹೋಗಿ ಹಿಡಿಯೋದು, ಅದು ಇದು ಬರೇ ಇವೇ ಕೆಲಸಗಳೇ ಜಾಸ್ತಿಯಾಗಿ ನನಗೆ ವಯಸ್ಸು ಸಾಕಷ್ಟು ಆಗಿದ್ದರಿಂದ ನಾನು ರಾಜೀನಾಮೆ ಕೊಟ್ಟೆ ಕಳೆದ ವರ್ಷ. ಬಟ್ ಅದಕ್ಕೆ ನಾನು ಈಗಲೂ ಹೋಗ್ತಾ ಇದ್ದೀನಿ, ಒಬ್ಬ ಸದಸ್ಯನಾಗಿ ಹೋಗ್ತಾ ಇದ್ದೀನಿ ಅಷ್ಟೇ. ಹೀಗೆ ಎಲ್ಲ ಕಡೆನೂ ಇದು ಹೋಯಿತು. ಆಮೇಲೆ ಬ್ಯಾಂಕಿನ ರಿಟೈರ್ ಆದಮೇಲೆ ಎರಡು ಸಾವಿರದ ಹತ್ತರಲ್ಲಿ ರಿಟೈರ್ ಆದೆ. ಆಮೇಲೆ ಹೊರದೇಶಗಳಿಗೆ ಮುಂಚೆ ಸ್ವಲ್ಪ ಹೋಗೋಕೆ ಕಷ್ಟ ಆಗ್ತಿತ್ತು. ಆಮೇಲೆ ಫಸ್ಟ್ ಅಕ್ಕ ಸಮ್ಮೇಳನಕ್ಕೆ ಒಂದು ಹೋದಾಗ ಎರಡು ತಿಂಗಳು ಅಮೇರಿಕ ಫುಲ್ ಪ್ರವಾಸ ಮಾಡಿ ಎಲ್ಲ ಕಡೆನೂ ಕ ನಾನು ಮತ್ತು ಮಗಳು ಇಬ್ಬರು ಒಟ್ಟಿಗೆ ಹೋಗಿದ್ವಿ, ಇನ್ಸ್ಟ್ರೂಮೆಂಟ್ನವ್ರನ್ನ ಕರ್ಕೊಂಡು ಎಲ್ಲ ಒಂದು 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 ಹದಿನೈದು ಇಪ್ಪತ್ತು ಕಡೆ ನಾವು ಅಲ್ಲಿ ಹೋಗಿ ಪ್ರ ಕನ್ನಡ ಗೀತೆಗಳನ್ನು ಮತ್ತು ಜೊತೆಯಲ್ಲಿ ಕೆಲವು ಕಡೆ ಹಿಂದಿ ಕೇಳೋರು, ಕನ್ನಡ ಸಂಘ ಇಲ್ಲದೇ ಇರೋ ಜಾಗಗಳಲ್ಲಿ, ಉದಾಹರಣೆಗೆ ಸೆರಕ್ಯೂಸ್ ಇಂಥ ಜಾಗಗಳಲ್ಲಿ ಕನ್ನಡ ಸಂಘನೇ ಇರಲಿಲ್ಲ. ಅಲ್ಲೆಲ್ಲ ಹಿಂದಿಗೆ ಹಾಡು ಕೇಳೋ ಕೇಳೋರು. ನಮ್ಗಲ್ಲಿ ಸೆರಕ್ಯೂಸಿಗೆ ಇದು ನಯಾಗರಕ್ಕೆ ಭಾಳ ಸಮೀಪ ಆದ್ದರಿಂದ ನಾವು ಅಲ್ಲಿ ಆ ಥರ ಜಾಗಗಳನ್ನ ಭಾಳ ಪ್ರಿಫರ್ ಮಾಡ್ತಿದ್ವಿ. ಅಲ್ಲಿ ಹೋಗಿ ಅಲ್ಲಿದ್ದು ಸೆರಕ್ಯೂಸನಲ್ಲಿದ್ದು ಹಿಂದಿ ಕಾರ್ಯಕ್ರಮಗಳನ್ನು, ಹಿಂದಿ ಸಿನಿಮಾ ಹಾಡುಗಳು, ಗಜಲ್ಗಳು ಎಲ್ಲ ಹಾಡಿಬಿಟ್ಟು ಅಲ್ಲಿಂದ ನಾವು ಇದಕ್ಕೆ ಹೋಗ್ಬಿಟ್ಟು ನಯಾಗರ ಜಲಪಾತ ನೋಡ್ಕೊಂಬರೋಕ್ಕೋಸ್ಕರ ಹಂಗೆ ಹೋದ್ವಿ. ಹಾಗೆ ಎಲ್ಲ ಕಡೆ ನಮ್ಗೊಂಥರ ಆಸಕ್ತಿ ಇರುವಂಥ ಜಾಗನ ಸೆಲೆಕ್ಟ್ ಮಾಡ್ಕೊಂಡು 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 ಅಮೇರಿಕ ಪ್ರವಾಸ ಮಾಡಿದ್ವಿ. ಆಮೇಲೆ ಆಫ್ರಿಕಾ ಹೋದೆ. ಇಂಗ್ಲೆಂಡು ಮೂವತ್ತನೇ ವರ್ಷದ ಕನ್ನಡ ಅವ್ರದ್ದು ಸಂಘ ಇದೆ ಅಲ್ಲಿ. ಅಲ್ಲಿ ಮೂವತ್ತನೇ ವರ್ಷದ ಒಂದು ಸಂಭ್ರಮದಲ್ಲಿ ನಾನು ನಾನು ಮತ್ತು ಮಗಳು ಹೋಗಿ ಪಾಲ್ಗೊಂಡ್ವಿ.
ಆಮೇಲೆ ಗಲ್ಫ್ ಕಂಟ್ರೀಸ್ ಆಯಿತು, ಸಿಂಗಾಪುರು, ಮಲೇಷ್ಯಾ, ಅಲ್ಲೆಲ್ಲ ಸಾಧ್ಯವಾದಷ್ಟೆಲ್ಲ ಸು ಸು ದೇಶಗಳನ್ನು ಈ ಸಂಗೀತದ ಒಂದು ಒಂದು ಸಂಪರ್ಕದಿಂದ ಸಾಧ್ಯವಾದಷ್ಟು ಹೋಗೋದು. ಮೊನ್ನೆನೂ ಆಸ್ಟ್ರೇಲಿಯಾಕ್ಕೆ ಹೋಗ್ಬೇಕಾಗಿತ್ತು, ನಮ್ಗೆ ಸ್ವಲ್ಪ ಆರೋಗ್ಯದ ಕಾರಣದಿಂದ ಈಗ ನಡೀತಾ ಇದೆ. ಈಗ ಆಸ್ಟ್ರೇಲಿಯಾದಲ್ಲಿ ಒಂದು ಸಮ್ಮೇಳನ ಮಾಡ್ತಿದ್ದಾರೆ, ಅದಕ್ಕೆ ಹೋಗಿ ವೀಸಾ ಎಲ್ಲ ರೆಡಿ ಇದೆ ನಂದು, ಬಟ್ ಹೋಗೋಕ್ಕಾಗಲಿಲ್ಲ ನನಗೆ.
ಸರ್, ನಮಗೋಸ್ಕರ ಒಂದು ಯಾವುದಾದ್ರೂ ಒಂದು ಹಾಡನ್ನು ಒಂದೆರಡು ಸಾಲು ಹಾಡ್ಬೋದಾ?
ಖಂಡಿತ ಖಂಡಿತವಾಗಿ ಹಾಡ್ತೀನಿ. ನನಗೆ ಭಾಳ ಪ್ರಿಯವಾದ ನಾನೊಂದು ನಿಸಾರ್ ಅಹಮದ್ ಅವರ ಗೀತೆಯನ್ನು ರಾಗ ಸಂಯೋಜನೆ ಮಾಡಿಸಿ ಅದನ್ನು ಒಂದು ಹಾಡನ್ನು ನರಸಿಂಹನಾಯಕ್ ಹತ್ರ ರಾಗ ಸಂಯೋಜನೆ ಮಾಡಿದ್ರೆ ನಂಗೆ ತುಂಬ ಇಷ್ಟ ಆಯಿತು ಅದು. ಬೇಸರಾಗಿದೆ ಮಾತು, ಭಾರವಾಗಿದೆ ಮೌನ, ನೋವು ಕರಗಿದೆ ಕಣ್ಣಲ್ಲಿ ಅಂತ ನಿಸಾರ್ ಅವರು ಬರೆದಿದ್ದು.
ಹಾಂ
ಬೇಸರಾಗಿದೆ ಮಾತು, ಕ್ಷಮಿಸಿ, ಭಾರವಾಗಿದೆ ಮೌನ, ನೋವು ಕರಗಿದೆ ಕಣ್ಣಲ್ಲಿ, ಅಡಿಗೆ ಚುಚ್ಚಿದ ಮುಳ್ಳು ಒಳಗಡೆಯೇ ಮುರಿದಂತೆ, ಅಡಿಗೆ ಚುಚ್ಚಿದ ಮುಳ್ಳು ಒಳಗಡೆಯೇ ಮುರಿದಂತೆ, ಭಾವ ಕುಟುಕಿದೆ ಮನದಲ್ಲಿ, ಬೇಸರಾಗಿದೆ ಮಾತು, ಭಾರವಾಗಿದೆ ಮೌನ, ನೋವು ಕರಗಿದೆ ಕಣ್ಣಲ್ಲಿ. ಇದು ನಿಸಾರ್ ಅಹಮದ್ ಅವರ ಒಂದು ಗೀತೆ. ಏನೋ ನಂಗೆ ನಂಗೆ ನೀವು ಹೇಳಿದ ತಕ್ಷಣ ನಂಗೆ ಜ್ಞಾಪಕಕ್ಕೆ ಬಂತು, ಅದನ್ನು ಹಾಡಿದೆ.
ಹಾಂ ಸರ್.
ಅದು ಇದರಲ್ಲಿ ಕನಕಾಂಗಿ ಅಂತ ನಮ್ಮ ಕರ್ನಾಟಕದಲ್ಲಿ ಹೇಳ್ತಾರೆ, ಶಿವರಂಜಿನಿ ಇದರಲ್ಲಿ, ಹಿಂದಿ ಹಿಂದಿ ಇದು ನಮ್ಮ ಉತ್ತರಾದಿ ಇದರಲ್ಲಿ ಚಾಂದ್ ಅಂತ ಒಂದು ರಾಗ ಇದೆ, ಅದು ಇದು ಎಲ್ಲ ಒಂದು ಸ್ವಲ್ಪ ಮಿಕ್ಸ್ ಇದೆ ಅದು.
ಹಾಂ ಹಾಂ ಸರ್, ನೀವು ಹುಟ್ಟಿ ಬೆಳೆದ ಊರು ಒಂದು ಕಡೆ ಬಿದನೂರು ಸಂಸ್ಥಾನ, ಒಂದು ಕಡೆ ಹಸಿರಾದ ಮಲೆನಾಡು.
ಹ್ಞೂ
ಇದು ನಿಮ್ಮ ಬದುಕಿಗೆ ಯಾವುದಾದ್ರೂ ರೀತಿ ಸ್ಫೂರ್ತಿಯನ್ನು ನೀಡುತ್ತಾ?
ಹೌದು, ಅದೇ ಖಂಡಿತವಾಗಿ. ನಾನು ಈಗಲೂ ಇದು ಬೆಂಗಳೂರಿನ ಮಂಚದಲ್ಲಿ ಮಲಗಿ ರಾತ್ರಿ ನಗರದ ಕನಸನ್ನೇ ಕಾಣ್ತೀನಿ ಮಲೆನಾಡಿಂದು. ಅಷ್ಟು ಪ್ರೀತಿ ಇದೆ ನನಗೆ. ನಾನು ಈಗ ಒಂದು ಎರಡು ತಿಂಗಳ ಕೆಳಗೆ ನಿಮ್ಮೂರ ಹತ್ರ ಬಂದಿದ್ದೆ ನಾನು. ಅಲ್ಲಿ ಬಂದು ಅಲ್ಲೊಂದು ತೂಗು ಸೇತುವೆ ಇದೆಯಲ್ಲ,
ನಮ್ಮ ಮನೆಯ ಮುಂದೆ ಹೋಗ್ಬೇಕು ಸರ್ ಅದು.
ನಿಮ್ಮ ಮನೆ ಮುಂದೆ ಹೋಗಿದ್ದೀನಿ. ನನಗೆ ಅಲ್ಲಿ ಕರೆಕ್ಟಾಗಿ ನಿಮ್ಮ ಮನೆ ಎಲ್ಲಿ ಎಲ್ಲಿ ಏನು ನೋಡಿರ್ಲಿಲ್ವಲ್ಲ, ಗೊತ್ತಿಲ್ವಲ್ಲ, ಹಾಗಾಗಿ ನನಗೆ ನಂಗೆ ಭಾಳ ಜ್ಞಾಪಿಸ್ಕೊಂಡೆ ಆ್ಯಕ್ಚುಲಾಗಿ ಅಲ್ಲಿ ನಿಮ್ಮ ಮನೆ ಇದೆ, ಅಲ್ಲಿ ನಿಮ್ಮ ಹೋದರೆ ನಿಮ್ಮನ್ನು ಭೇಟಿ ಆಗ್ಬೋದು ಅಂತ ಅಂದಾಜಿತ್ತು, ಬಟ್ ನಿಮ್ಮ ನಂಬರ್ ಇರಲಿಲ್ಲ ನನ್ನ ಹತ್ರ, ಫೋನ್ ನಂಬರು ಇಲ್ಲ.
ಹಾಂ, ಇನ್ನೊಮ್ಮೆ ಬಂದಾಗ ಬನ್ನಿ ಸರ್ ಮನೆಗೆ.
ಅಂದರೆ ಅಲ್ಲಿ ಹೋಗಿ ಆ ತೂಗು ಸೇತುವೆ ಅದನ್ನೆಲ್ಲ ಹೋಗಿ ನೋಡ್ಕೊಂಡು ಬಂದೆ ನಾನು.
ಇನ್ನೊಮ್ಮೆ ಬಂದಾಗ ಮನೆಗೆ ಬನ್ನಿ ಸರ್.
ಖಂಡಿತ ಬರ್ತೀನಿ.
ಪ್ರಿಯ ವೀಕ್ಷಕರೇ, ಮಲೆನಾಡಿನ ಜೇನುಕಂಠದ ಗಾಯಕರಾದ ಶ್ರೀಯುತ ನಗರ ಶ್ರೀನಿವಾಸ ಉಡುಪ ಇವರ ಜೊತೆಗಿನ ಸಂದರ್ಶನದ ಮುಂದಿನ ಭಾಗ ಶೀಘ್ರದಲ್ಲಿ ಪ್ರಸಾರವಾಗಲಿದೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನಮಸ್ಕಾರ.
ಮಿಂಚು ಇದು ಭಾವನೆಗಳ ಸುಳಿಮಿಂಚು.